ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎರಡು ಪ್ರಮುಖವಾದ ಸುದ್ದಿಗಳು ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಬನ್ನಿ ಮೊದಲನೇ ಒಂದು ಸುದ್ದಿಯೊಂದನ್ನ ನೋಡೋಣ. ಮೋದಿ ಸರ್ಕಾರದ ಮೂರನೆಯ ಅವಧಿಯ ಮೊದಲನೆಯ ಒಂದು ಬಜೆಟ್ ಈಗ ಮಂಡನೆಯಾಗಲಿದೆ. ಹೌದು, ಎನ್ ಡಿ ಎ ಸರ್ಕಾರದ ಬಜೆಟ್ ಅತಿ ಶೀಘ್ರದಲ್ಲೇ ಜನಸಾಮಾನ್ಯರ ಮುಂದೆ ಬರಲಿದೆ. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೆಯ ಆರ್ಥಿಕ ವರ್ಷದ ಬಜೆಟ್ ಅನ್ನ ಜಾರಿಗೆ ಮಾಡಲಾಗುವುದು. ಅದರಲ್ಲಿ ರೈತರಿಗೆ ಹೊಸ ಯೋಜನೆಗಳು ಸಿಗುವ ಸಾಧ್ಯತೆ ಇದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ರೈತನಿಗೆ ಇದೀಗ ಬೆಳೆ ವಿಮೆ ಪರಿಹಾರ ಜಮೆಯಾಗುತ್ತಿದೆ. ಹೌದು, ಕಳೆದ ವರ್ಷ ರೈತ ಬರದಿಂದಾಗಿ ತತ್ತರಿಸಿ ಹೋಗಿದ್ದು, ಬರದ ಒಂದು ಪರಿಹಾರ ಹಣವನ್ನು ವಿಮಾ ಕಂಪನಿಗಳು ರೈತನ ಬ್ಯಾಂಕ್ ಖಾತೆಗೆ ಸಂದಾಯವನ್ನ ಮಾಡುತ್ತಿವೆ. ಈಗಾಗಲೇ ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ರೈತನ ಬ್ಯಾಂಕ್ ಖಾತೆಗೆ ರೈತನ ಒಂದು ಬೆಳೆಹಾನಿ ಅನುಸಾರವಾಗಿ ಮೊತ್ತವೂ ಕೂಡ ಜಮೆಯಾಗಿದೆ. ಹಾಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ರೈತನ ಖಾತೆಗೆ ಬರ ಪರಿಹಾರ ಹಣವೂ ಕೂಡ ಸಂದಾಯವಾಗಿದೆ. ಇದೀಗ ಮುಂಗಾರು ಪ್ರಾರಂಭವಾಗಿದ್ದು ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನ ಕೂಡ ಮಾಡಿಸಿಕೊಳ್ಳಬಹುದಾಗಿದೆ. ಹೌದು, ತಮ್ಮ ಜಿಲ್ಲೆಯಲ್ಲಿ ಇರುವ ವಿಮಾ ಕಂಪನಿಗಳೊಂದಿಗೆ ರೈತ ವಿಮೆಯನ್ನ ಮಾಡಿಸಬಹುದಾಗಿದೆ. ಎಷ್ಟು ಹೆಕ್ಟೇರ್ ಮತ್ತು ಎಷ್ಟು ಎಕರೆಗೆ ಸೀಮಿತವಾಗಿ ರೈತ ವಿಮಾ ಕಂತನ್ನ ಕಟ್ಟಿ ಬೆಳೆ ವಿಮೆ ಕಂಪನಿಯೊಂದಿಗೆ ರೈತ ವಿಮೆಯನ್ನ ಮಾಡಿಕೊಳ್ಳಬಹುದಾಗಿದೆ. ಒಂದು ವೇಳೆ ರೈತನ ಬೆಳೆ ಅಕಾಲಿಕವಾಗಿ ಮಳೆ ಹಾಗೂ ಬರದಿಂದಾಗಿ ಅಥವಾ ಏನಾದರೂ ಬೆಂಕಿ ಅವಘಡಕ್ಕೆ ಒಳಗಾಗಿದ್ದಲ್ಲಿ ರೈತನಿಗೆ ಬರ ನಷ್ಟ ಪರಿಹಾರ ವಿಮೆ ಕಂಪನಿಯಿಂದ ಸಂದಾಯವಾಗುತ್ತದೆ. ಹಲವು ರೈತರು ಇದೀಗ ವಿಮೆಯನ್ನ ಮಾಡಿಸಿಕೊಳ್ಳುತ್ತಿದ್ದಾರೆ. ಹಾಗೆ ವಿವಿಧ ಒಂದು ತಾಲೂಕು ಹಾಗೂ ಗ್ರಾಮಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ರೈತರಿಗೆ ಬೆಳೆ ವಿಮೆ ಕುರಿತು ಸೂಚನೆಯನ್ನ ಮೂಡಿಸಲು ಪ್ರಚಾರವನ್ನ ಕೂಡ ಮಾಡಲಾಗುತ್ತಿದೆ. ಈಗಾಗಲೇ ಮುಂಗಾರು ಕೂಡ ಪ್ರಾರಂಭವಾಗಿದ್ದು ರೈತ ಬಿತ್ತನೆಯನ್ನ ಕೂಡ ಮಾಡುತ್ತಿದ್ದಾರೆ. ಹೌದು, ನೀವು ನಿಮ್ಮ ಜಿಲ್ಲೆಯಲ್ಲಿ ಯಾವ ಬೆಳೆಯನ್ನ ಈ ಬಾರಿ ಬಿತ್ತನೆ ಮಾಡಲಿದ್ದೀರಿ ಎಂಬುದನ್ನು ಕೂಡ ಕಮೆಂಟ್ನಲ್ಲಿ ನಮಗೆ ತಿಳಿಸಬಹುದಾಗಿದೆ. ಎರಡು ಪ್ರಮುಖವಾದ ಸುದ್ದಿಗಳು ರೈತರಿಗಾಗಿ ಇದ್ದು, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ಸುದ್ದಿಗಳು ಮೊದಲು ಒಂದು ನಿಮಗೆ ತಲುಪುತ್ತದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಲು ಕೂಡ ಮರೆಯಬೇಡಿ. ಧನ್ಯವಾದಗಳು.